ತ್ವಾಮಿವೋಪಕ್ವಯೇ ಶ್ರಿಯಂ ಮನಸಃ ಕಾಮವಾಕೋಚ ವಾಚ.
Saheb Ambedkar K, Baba Saheb Ambedkar K Jai Bhim, Jai Bhim.
ಪ್ರಿಯೇ ಪದ್ಮಿನಿ ಪದ್ಮಾಸ್ತೆ ಪದ್ಮಾಲಯೇ ಪದ್ಮದಳಾಯತಾಕ್ಷೆ ವಿಶ್ವಪ್ರಿಯೇ ವಿಷ್ಣು ಮನೋನಕೂಲೆ ತ್ವತ್ಪಾದ ಪದ್ಮ. ಹಿರಣ್ಯವರ್ಣಾಂ ಅರಣಿಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತ್ವಾಂ ಮಮಾವಹ ಜಾತವೇದೋ ಲಕ್ಷ್ಮೀಂ ಮನಪಗಾಮಿನೀಂ.
ತಹಸೀಲ್ದಾರ್ ಸರ್ ಅಂತ ఆఫీసర్లు వచ్చినారు. వీళ్ళు ఆరు ఏళ్ళు అందరూ ఉన్నారు. అది ఇంకా స్టార్ట్ అయింది, మీటింగ్ స్టార్ట్ అయితే అయితుందా లేదా మీటింగ్ ಅಲ್ಲ ಮೇಡಮ್, ಈ ಹುಡುಗನ್ಗೆ ಇದೆಲ್ಲ ಆಗಿದೆ. ಈಗ ನಾನು ಪೆನ್ಷನ್ ಮಾಡಿಸ್ತೀನಿ, ಭಯ ಬೀಳ್ಬೇಡ ಮೇಡಮ್. ಈಗ ಯಾವತ್ತು ಅಲ್ಲಿ ಕಳಿಸ್ಬೇಕು ಆಫೀಸ್ ಹತ್ರ? ನಿನ್ ಇಲ್ಲ ಇಲ್ಲ, ಪೆನ್ಷನ್ ಬರಂಗ್ ಮಾಡ್ತೀನಿ, ತಲೆಗೆಡ್ಸ್ಕೊಬೇಡ. ಮೇಡಮ್ ಹೇಳಿದೀನಿ ಅಣ್ಣ, ನಂಬರ್ ಬಾ. ನಾಳೆ ಅವೆಲ್ಲ ಬಿಡು, ನೀನ್ ತಲೆಗೆಡ್ಸ್ಕೊಬೇಡ, ನಿನ್ ಪೆನ್ಷನ್ ಮಾಡಿಸ್ತೀನಿ ಬಾ.
కనపడలేదా?
ಬೇರ್ರಪ್ಪ ಬಾ ಬಾಮ ಬಾ.
కనపడలేదు. నేను ఆడుకోండి తీయాలి.
ನಾನ್ ಪೆನ್ಷನ್ ನಿನಗೆ ಬರಂಗ್ ಮಾಡ್ತೀನೋ, ಭಯ ಬೀಳ್ಬೇಡ, ಬಾ ಬಾ. ಏ ಅಮ್ಮ, ಆಂಬುಲೆನ್ಸ್ ಅಲ್ಲಿ ನಾಳೆ ಕರ್ಕೊಂಡ್ ಬಂದು ಚೆಕಪ್ ಮಾಡಿಸಿ ಡಿಸಬಿಲಿಟಿ ಸರ್ಟಿಫಿಕೇಟ್ ಕೊಡ್ಸಿ. ಒಂದು ಐದು ಲಕ್ಷ ಅಂಗನವಾಡಿಗೆ, ಒಂದ್ ಎರಡು ಲಕ್ಷ ಸರ್ಕಾರಿ ಶಾಲೆ ರಿನೋವೇಷನ್ಗೆ ಇವತ್ತು ನಮ್ಮ ಸ್ಥಳೀಯ ಮುಖಂಡರು, ನಮ್ಮ ಹುಡುಗರೆಲ್ಲ ಸೇರಿ ಇದು ಗುದ್ಲಿ ಪೂಜೆ ಆಯಿತು. ಮತ್ತು ಗೊಲ್ಲದಡ್ಡಿಯಲ್ಲಿ ನಾವು ಇವತ್ತು ಅರ್ಜಿಗಳು ಸ್ವೀಕಾರ ಮಾಡಿದ್ವಿ. ನನಗೆ ಗೊತ್ತಿರೋ ಪ್ರಕಾರ ನೂರಕ್ಕೂ ಹೆಚ್ಚು ಸಮಸ್ಯೆಗಳು ಬೇರೆ ಬೇರೆ, ಅಂದರೆ ಪಕ್ಕದಳ್ಳಿಯವರು ಕೆಲವು ಕೊಟ್ಟಿದ್ದಾರೆ, ಅರ್ಜಿಗಳು ಬಂದಿದೆ, ಬಗೆಹರಿಸ್ತೀವಿ. ತುಂಬ ಜನದ ಪೆನ್ಷನ್ ಸಮಸ್ಯೆ ಇತ್ತು. ಮತ್ತು ಕೆಲವರು ಬ್ಯಾಂಕಲ್ಲಿ ಪೆನ್ಷನ್ ಬರ್ತಿದೆ, ತುಂಬ ತಿಂಗಳಿಂದ ಬರ್ತಿಲ್ಲ ಅಂತ ಒಂದು ಮೂರು ಜನನ ಈಗ ಬ್ಯಾಂಕ್ ಕಳಿಸಿದ್ದೀನಿ ಎಸ್ ಬಿ ಐಗೆ. ಸೊ ಇದು ಬಗೆಹರಿಸ್ತೀನಿ. ಮತ್ತು ಇದಾದಮೇಲೆ ನಾವು ಪ್ರತಿ ಜಿಲ್ಲೆಯಲ್ಲೂ ಒಂದು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಕಟ್ಟಬೇಕು ಅನ್ನೋದು ನಮ್ಮ ಪಕ್ಷದ ನಿರ್ದೇಶನ. ಅದಕ್ಕೆ ಗುದ್ದಲಿ ಪೂಜೆ ನಮ್ಮ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾರ್ಚ್ ಫಸ್ಟ್ ವೀಕಲ್ಲಿ ಮಾಡಿದ್ದಾರೆ. ಸೊ ನಾವು ಚಿಕ್ಕಬಳ್ಳಾಪುರದಲ್ಲೂ ಜಿಲ್ಲಾ ಕಚೇರಿನ ಕಟ್ಟಬೇಕು ಅಂತ ಈಗಾಗಲೇ ಒಂದು ಜಾಗನ ಐಡೆಂಟಿಫೈ ಮಾಡಿದ್ವಿ. ಆದರೆ ಇನ್ಚಾರ್ಜ್ ಆಗಿ ನಮ್ಮ ಬೆಂಗಳೂರು ಪೂರ್ವ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಸರ್ ಅವರು ಮತ್ತು ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಇಬ್ಬರು ಬಂದಿದ್ದಾರೆ. ಅವರಿಬ್ಬರೂ ಆ ಜಾಗ ತೋರಿಸಿ, ಇದಾದ ನಂತರ ಅದು ನಾವು ಮಾರ್ಚ್ ಫಸ್ಟ್ ವೀಕಲ್ಲಿ ಆ ಜಾಗನ ಕ್ಯಾಬಿನೆಟಲ್ಲಿ ಇಟ್ಟು ಆ ಜಾಗನ ತಗೊಂಡು ಅಲ್ಲಿ ಬೃಹದಾಕ ಒಂದು ಪಾರ್ಟಿ ಕಟ್ಟಡವನ್ನು ಕಟ್ತಾ ಇದ್ದೀವಿ ಸರ್. ಅದು ಇವೆರಡು ಮೇಜರ್ ಆಯಿತು. ಮತ್ತು ನಾವೀಗ ಡಿ ಸಿ ಆಫೀಸ್ ಹಿಂದ್ಗಡೆ ಐಡೆಂಟಿಫೈ ಮಾಡಿದ್ವಿ. ಒಂದು ಲೇಔಟಲ್ಲಿ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಗುಂಟೆ ಒಂದು ಸಿ ಎಸ್ ಸೈಟ್ ಇದೆ. ಅದನ್ನೀಗ ಸರ್ಕಾರಕ್ಕೆ ಪ್ರಸ್ತಾಪ ಕಳಿಸಿದ್ವಿ ನಾವು ಆಲ್ರೆಡಿ. ಈಗ ಅದು ಸ್ಪಾಟ್ ವಿಸಿಟ್ ಮಾಡಿ ಪಕ್ಷ ರಿಪೋರ್ಟ್ ಕೊಡೋಕೆ ಹೇಳಿದೆ. ಅದಕ್ಕೆ ಅವ್ರ ಜೊತೆ ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಕೊಟ್ಟು ಆದಷ್ಟು ಬೇಗ ಅದನ್ನು ಕ್ಯಾಬಿನೆಟಲ್ಲಿ ಇಟ್ಟು ಪಾರ್ಟಿ ಆಫೀಸ್ ಕಟ್ತೀವಿ ಸರ್.
ಸರ್, ಇಲ್ಲಿನ ಪಿ ಡಿ ಒ ಮೇಲೆ ತುಂಬಾ ಆರೋಪಗಳು ಕೇಳಿ ಬರ್ತಾ ಇದೆ.
ಇಲ್ಲ, ಖಂಡಿತವಾಗೂ ಅದೇನು ಅಂತ ನಾನು ತಹಸೀಲ್ದಾರ್ ಯುವ ಸರ್ನೆಲ್ಲ ಮಾತಾಡಿ ಪರಿಶೀಲಿಸ್ತೀನಿ. ನೋಡೋಣ, ಅದು ಯಾರ್ದು ಸರಿ ಇದೆ ತಪ್ಪಿದೆ, ನಾನು ಏಕಾಏಕಿ ಮಾತಾಡೋದು ತಪ್ಪಾಗುತ್ತೆ. ತಿಳ್ಕೊಂಡು ಖಂಡಿತವಾಗೂ ಇದ್ದಿದ್ರೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀವಿ.
ಸರ್, ಕರ್ನಾಟಕ.
ಸರ್, ಒಂದು ಮಗು ಚಿಕಿತ್ಸೆಗಾಗಿ ನಿಮ್ಮ ಹತ್ರ ಬಂದಿದ್ರು, ಹೇಗೆ ಸರ್?
ಎಸ್, ಆ ಮಗು ನೋಡಿ ಪಾಪ ಹತ್ತು ವರ್ಷ. ನಾನು ಸ್ವಲ್ಪ ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದೆ. ಆ ಮಗುಗೆ ಡಿಸಬಿಲಿಟಿಯಿಂದ ಇನ್ನೊಂದು ಸಾವಿರ ರೂಪಾಯಿ ಪೆನ್ಷನ್ ತಗ ಕೊಡ್ಬೋದು, ಅದನ್ನು ಕೊಡಿಸ್ತೀನಿ. ಒಂದಿಬ್ಬರು ಹುಡುಗರು ಪಾಪ ಅವ್ರಿಗೂ ಹ್ಯಾಂಡಿಕ್ಯಾಪ್ ಇದಾಗಿದ್ದಾರೆ. ಅವ್ರಿಗೂ ಹಳ್ಳಿಗಳಿಗೆ ಹೋದಾಗ ಇಂಥ ವಿಚಾರ ನನಗೆ ಭಾಳಷ್ಟು ಕಂಡು ಬರ್ತಿದೆ. ಸ್ಥಳೀಯವಾಗಿ ನಮ್ಮ ಮುಖಂಡರು ಎಲ್ಲರ ಸಹಕಾರದಿಂದ ಇದು ಹಳ್ಳಿ ಯಶಸ್ವಿ.